ಪೂಜ್ಯ ಗುರುದೇವ್, ಮಾತಿನ ಮಧ್ಯೆ ಬಹಳಷ್ಟು ಬಾರಿ ಕರ್ಮ, ಪ್ರಾರಬ್ಧ ಹೀಗೆಲ್ಲ ಶಬ್ದಗಳನ್ನು ಬಳಸುತ್ತೇವೆ. ಕರ್ಮಗಳ ಬಗ್ಗೆ ದಯಮಾಡಿ ವಿವರವಾಗಿ ತಿಳಿಸಿಕೊಡಿ. ಹಾಗೆಯೇ ಕರ್ಮದ ಆದಿ ಮತ್ತು ಅಂತ್ಯ ಹೇಗೆ?
ನೋಡಿಪ್ಪ, ಜೀವನದಲ್ಲಿ ಕರ್ಮ ಇಲ್ದಿರ ಏನು ಒಂದು ಕ್ಷಣವೂ ಇರೋಕ್ಕಾಗೋದಿಲ್ಲ. ನೀವು ಸುಮ್ಮನಿದ್ರು ಕೂಡ ನಿಮ್ಮ ಹೃದಯ ಹೊಡಿತಾ ಇದೆ, ಉಸಿರು ನಡೀತಾ ಇದೆ, ಶರೀರದ ಧಮನಿಗಳಲ್ಲಿ ರಕ್ತ ಹರಿತಾ ಇದೆ. ಇವೆಲ್ಲ ಒಂದು ಕ್ರಿಯೆ, ಇದೇ ಒಂದು ಕರ್ಮ. ಹಾಗೆ ಮನಸ್ಸಿನ ಮೇಲೂ ಆಗಿ ಹೋದದ್ದೆಲ್ಲ ಒಂದು ಅಚ್ಚು ಬಿದ್ದಿರ್ತದೆ. ಆ ಬಿದ್ದಿರ್ತಕ್ಕಂಥ ಅಚ್ಚಿನಿಂದ ಮುಂದೆ ಕೆಲಸ ಮಾಡಲಿಕ್ಕೆ ನಮಗೆ ಪ್ರೇರಣೆ ಬರ್ತದೆ, ಅದು ಪ್ರೇರಿಸ್ತದೆ ನಮ್ಮನ್ನು. ಅವೆಲ್ಲ ಕರ್ಮ ಅಂತೀವಿ. ನಮ್ಮ ಮನಸ್ಸಿನಲ್ಲಿ ಅಚ್ಚು ಹೊಡೆದಿರ್ತಕ್ಕಂಥ ಅನುಭವಗಳು ಕರ್ಮವಾಗ್ತದೆ. ನಾವು ಇವಾಗ ಮಾಡ್ತಾ ಇರೋದು ಒಂದು ಕರ್ಮ. ಮುಂದೆ ಆಗಾಮಿ ಮುಂದೆ ನಾವು ಏನು ಮಾಡಬಹುದು ಅನ್ನೋದನ್ನು ನಮ್ಮ ಚೈತನ್ಯದಲ್ಲಿ ಅಚ್ಚು ಹೊಡೆದಿದೆಯಲ್ಲ, ಅದು ಒಂದು ಕರ್ಮ. ಇವೆಲ್ಲ ಕರ್ಮ. ಆದರೆ ಇವಾಗ ನಾನು ಉದಾಹರಣೆ ಹೇಳ್ತೀನಿ ನೋಡಿ. ನೀವು ಹೋದ ವರ್ಷ ಯುಗಾದಿ ಎಂದು ಏನು ಪಲ್ಯ ತಿಂದ್ರಿ ಅಂತ ಕೇಳ್ತೀನಿ ಅಂತ ಇಟ್ಕೊಳ್ಳಿ. ಅಷ್ಟು ಬೇಡ, ಹೋದ ವರ್ಷ ಯಾಕೆ, ಈಗ ಎರಡು ತಿಂಗಳ ಹಿಂದೆ, ಇವತ್ತೇನು ತಾರೀಕು ಹನ್ನೆರಡು ನವೆಂಬರ್ ಹನ್ನೆರಡನೇ ತಾರೀಕು ನೀವೇನು ಊಟ ಮಾಡಿದ್ರಿ ಅಂತ ಕೇಳ್ತೀನಿ. ಹೇಳೋಕ್ಕಾಗತ್ತ ನಿಮಗೆ? ಜ್ಞಾಪಕ ಇರುತ್ತೋ? ಜ್ಞಾಪಕ ಇರಲ್ಲ. ಅಂದರೆ ಅದ್ರ ಕರ್ಮವಾಗಿಲ್ಲ. ಆದರೆ ಹತ್ತು ವರ್ಷದ ಹಿಂದೆ ನಿಮ್ಮ ಭಾವಮೈದ ಏನು ನಿಮಗೆ ಹೇಳಿದ್ರು, ಎಂಥ ಬೈಗಳು ಬೈದರು ಅಂತಂದರೆ ಅದು ಅದು ಯಾ ಜ್ಞಾಪಕ ಇರ್ತದೆ. ನನ್ನ ಭಾವಮೈದ ಹತ್ತು ವರ್ಷದಿಂದ ನನಗೆ ಇಂಥದ್ದೆಲ್ಲ ಬೈದ ಅಂತ, ಅದು ಕರ್ಮವಾಯಿತು. ನನಗೆ ಕೊಡಬೇಕಾಗಿದ್ದು ಯಾರೋ ಕೊಟ್ಟಿಲ್ಲ, ಅಥವಾ ದುಡ್ಡು ಕಳ್ತನವಾಯಿತು ಅಂತಂದರೆ ಆ ಕಳ್ತನವಾಗಿದ್ದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಕೊರಗ್ತೀವಲ್ಲ, ಅದು ಕರ್ಮವಾಗ್ತದೆ. ಆದ್ದರಿಂದ ಭಗವಂತ ಕೃಷ್ಣ ಏನು ಹೇಳ್ತಾನೆ ಅಂದರೆ, ಗಹನ ಕರ್ಮಣೋ ಗತಿ. ಈ ಕರ್ಮದನ್ನ ವಿಶ್ಲೇಷ ಮಾಡಲಿಕ್ಕೆ ಹೋಗ್ಬೇಡಿ, ಇದು ಸಾಗರ ಇದ್ದಂಗೆ ಇರ್ತದೆ ಇದು. ಆದ್ದರಿಂದ ಒಳ್ಳೇದು ಮಾಡ್ರಿ, ಮುಂದೆ ನಡೀರಿ. ಏನ ನುಗ್ಗಿ ನಡೆ ನುಗ್ಗಿ ನಡೆ ನುಗ್ಗಿ ನಡೆ ಮುಂದೆ ಅಂತ ಕವಿಗಳು ಹೇಳಿದ್ದಾರೆ ನಮ್ಮ ಭಾರತದಲ್ಲಿ. ಹಾಗೆ ಮುಂದೆ ಮಾಡ್ತಾ ಬಾ, ಜ್ಞಾನಾಗ್ನಿಯಲ್ಲಿ ಎಲ್ಲ ಕರ್ಮವೂ ಭಸ್ಮವಾಗ್ತದೆ. ಜ್ಞಾನವನ್ನು ಪಡೆದುಕೋ. ಜ್ಞಾನ ಎಂದ್ರೇನು? ನಾನು ಯಾರು, ಈ ಪ್ರಪಂಚ ಏನು ಅನ್ನುವ ಒಂದು ಜಿಜ್ಞಾಸ ಕೂಡ ಜಿಜ್ಞಾಸುರಪಿ ಶಬ್ದ ಬ್ರಹ್ಮಾತಿ ವರ್ತತೆ. ಆ ಜಿಜ್ಞಾಸೆ ಇದ್ರೂ ಸಹ ನಿಮಗೆ ಶಬ್ದಗಳಿಂದ ಮನಸ್ಸನ್ನು ಮೇಲೆ ತೆಗೆದುಕೊಂಡು ಹೋಗ್ತದೆ. ಶಾಂತವಾಗ್ತದೆ, ನಮ್ಮ ಚೇತನ ಪ್ರಸನ್ನವಾಗ್ತದೆ. ಪ್ರಸನ್ನವಾದಾಗ ಕರ್ಮ ಇಲ್ಲ ಅಂತ ತಿಳ್ಕೊಳ್ಳಿ, ಕರ್ಮ ಮುಕ್ತಿ ಆಯಿತು ಅಂತ ತಿಳ್ಕೊಳ್ಳಿ.
ಪೂಜ್ಯ ಗುರುದೇವ್, ಇಂದು ಸ್ವಾಮಿ ವಿವೇಕಾನಂದರ ಜಯಂತಿ. ಸ್ವಾಮೀಜಿರವರ ಜಯಂತಿಯನ್ನು ರಾಷ್ಟ್ರೀಯ ಯುವಕರ ದಿನಾಚರಣೆಯಾಗಿ ಆಚರಿಸುತ್ತೇವೆ. ಸ್ವಾಮಿ ವಿವೇಕಾನಂದರ ಜೀವನದ ಸಂದೇಶವನ್ನು ತಮ್ಮಿಂದ ತಿಳಿಯುವ ಬಯಕೆ. ಜೈ ಗುರುದೇವ್.
ನೋಡಿ, ಎಲ್ಲ ಸಂತರು ಹೇಳೋದು ಒಂದೇ ವಿಷಯ. ಏನು? ಆಧ್ಯಾತ್ಮ ಪಥದಲ್ಲಿ ಮುನ್ನಡೆ, ಸಮಾಜದ ಸೇವೆಯನ್ನು ಮಾಡು. ಅದು ಅವ್ರು ಹೇಳಿದ್ರಾಗಿ, ಇವ್ರು ಹೇಳಿದ್ರೆ, ಇನ್ನೊಬ್ಬರು ಹೇಳಿದ್ರಾಗಿ, ಅಥವಾ ನಿನ್ನ ಆತ್ಮನೇ ಹೇಳಿದ್ರು, ಎಲ್ಲ ಅದೆಲ್ಲ ಸಂದೇಶವು ಒಂದೇ ಆಗಿರ್ತದೆ. ಏನು? ಆಧ್ಯಾತ್ಮವನ್ನು ಒಳಗೂಡಿಸ್ಕೊಂಡು ಸಮಾಜದ ಸೇವೆಯಲ್ಲಿ ನಿರತರಾಗಿರು. ಆಗ ಶಾಶ್ವತವಾದ ಶಾಂತಿ, ನಿಜವಾದ ಸುಖ ನಿನಗೆ ಜೀವನದಲ್ಲಿ ಸಿಗತ್ತೆ. ಸುಖವನ್ನು ಹರಸಿ ಓಡೋವನಿಗೆ ಸುಖ ಸಿಗೋದಿಲ್ಲ, ದುಃಖವೇ ಸಿಗ್ತದೆ. ಆದರೆ ಪ್ರೀತಿಯನ್ನು ಹಂಚಲಿಕ್ಕೆ ಹೊರಟಾಗ ಸುಖ ನಮ್ಮ ಹಿಂದೆ ಓಡ ಬರ್ತದೆ ಅನ್ನೋದನ್ನು ತಿಳ್ಕೊಬೇಕು. ಏನು? ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪ್ರೀತಿಯನ್ನು, ಕರುಣೆಯನ್ನು, ದಯೆಯನ್ನು ನೀವು ಹಂಚ್ತಾ ಹೋದಾಗ ಸುಖ ಸಂತೋಷ ತನ್ನಷ್ಟಕ್ಕೆ ತಾನೇ ನಮ್ಮ ಜೊತೆ ಬರ್ತದೆ. ಸುಖವನ್ನು ಹರಸಿ ಹೋದಾಗ ದುಃಖವೇ ನಮ್ಮ ಎದುರಿಗಾಗ್ತದೆ.
ಪರಮ ಪೂಜ್ಯ ಗುರುದೇವ್, ಆಧ್ಯಾತ್ಮಿಕ ಪಥದಲ್ಲಿ ಅತಿ ವೇಗವಾಗಿ ಸಾಗುವ ಉಪಾಯವನ್ನು ಅನುಗ್ರಹಿಸಿ.
ಅದೇ ಬೇಗವಾಗಿ ಹೋಗಬೇಕು ಅಂತ ಮನಸ್ಸಿಗೆ ಇತ್ಕೊಂಡ್ರೆ ಸಾಕು, ಹಾಗೆಲ್ಲ ಬೇಡದೇ ಇರೋದೆಲ್ಲ ತನ್ನಷ್ಟಕ್ಕೆ ತಾನೇ ಬಿದ್ದೋಗತ್ತೆ. ಇಲ್ಲದ್ರೆ ಮನಸ್ಸು ಗೊಂದಲದಲ್ಲಿ ಸಿಕ್ಕಾಕೊಂಡು ಬೇಡದೇ ಇರೋದನ್ನೆಲ್ಲ ತಲೆಗೆ ಹಚ್ಕೊಂಡು ಅದರಲ್ಲೇ ಸುತ್ತಕೊಂಡು ಕೂತಿರ್ತೇವೆ. ಅದರಿಂದ ದೂರವಾಗ್ತೀವಿ ತನ್ನಷ್ಟಕ್ಕೆ ತಾನೇ. ಯಾವಾಗ ನಾವು ನಮ್ಮ ಆಧ್ಯಾತ್ಮದಲ್ಲಿ ತೀವ್ರತೆಯಿಂದ ಮುಂದುವರಿಬೇಕು ಅನ್ನೋ ಒಂದು ಒಂದು ಇಚ್ಛೆ ಇದ್ದರೆ ಸಾಕು.
ಪ್ರೀತಿಯ ಗುರುದೇವ್, ಭಯ ಮತ್ತು ಅಭದ್ರತೆಯನ್ನು ದಾಟುವುದು ಹೇಗೆ?
ನಾನು ಒಬ್ಬನೇ ಅಂತ ಇದ್ದೀನಿ ಅಂತ ಅಂದ್ಕೊಂಡ್ರೆ ಭಯ ಬರ್ತದೆ. ಭಗವಂತ ನನ್ನ ಜೊತೆ ಇದ್ದಾನೆ ಅಂದ್ಕೊಂಡ್ರೆ ಎಲ್ಲ ಭಯ ಓಡೋಗ್ತದೆ. ಅಭದ್ರತೆ ಭಯಕ್ಕೆ ಕಾರಣ ಭಗವಂತನ ಇರುವಿಕೆಯನ್ನು ಅನುಭವಿಸದೇ ಇರ್ತಕ್ಕಂಥದ್ದು.
ಆಧ್ಯಾತ್ಮಿಕ ಪಥದಲ್ಲಿ ನನ್ನ ಬೆಳವಣಿಗೆಯನ್ನು ಸೂಚಿಸುವ ಚಿಹ್ನೆಗಳು ಯಾವುವು?
ಮನಸ್ಸು ಶಾಂತವಾಗಿದೆಯಾ? ತೃಪ್ತವಾಗ್ತಾ ಬರ್ತಾ ಇದೆಯಾ? ಬೇರೆ ಸಾಂಸಾರಿಕ ವಸ್ತುಗಳಿಂದ ಮನಸ್ಸು ದೂರ ಬಂದು ನನಗೇನು ಬೇಕು, ನನಗೇನು ಸಿಗತ್ತೆ ಅನ್ನೋದ್ರ ಬದಲಾಗಿ ನನ್ನಿಂದ ಏನು ನಾನು ಮಾಡ್ಬೋದು, ಸಮಾಜಕ್ಕೆ ನನ್ನಿಂದ ಏನು ಕೊಡುಗೆ ನಾನು ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದೆಯಾ? ಇವೆಲ್ಲ ನೋಡ್ಬೇಕಾಗ್ತದೆ.